ಅಲ್ಲ, ನಾಚಿಕೆಯಾಗಿ ನಾನು ಗಾಡಿ ತಗೊಂಡು ಓಡೋಗ್ಲಿಲ್ಲ. ಹುಡುಗಿರಂದ್ರೆ ನನಗೆ ಹೆದರಿಕೆ, ಅದಕ್ಕೆ ಓಡೋಗಿದ್ದೆ. ಬಚ್ಚ ಇದು ಬಸ್ ಬಂತು ಮಾರ್ರೆ ಸಾಯ್ಲಿ, ಈಗ ಎಲ್ಲ ಗುರ್ತಿಡಿತು. ಈ ಸ್ವಲ್ಪ ಹೈಟ್ ಹೋಗೋದಿಲ್ಲ ಅದ ನೋಡಿ. ರಬ್ಬರ್ ಇದರಿಂದ ರೆಡಿ ಆಗೋದು. ಫುಲ್. ಈ ಬಾವಿ ಇತ್ತ, ಬಾವಿ ಅಂತ ಇದು. ಹೌದು ಮಾರ, ನೋಡ್ಕೊಂತಿರ್ಬೇಕು ಈ ಕಡೆ.
ಗುಕ್ಕದಿರೆ.
ಅದೇ ನೋಡಿ ಗೈಸ್, ಪ್ಲೇಸ್ ನೋಡಿ, ನೀವು ಪ್ಲೇಸ್ ನೋಡಿ, ಈ ಮನೆ ನೋಡಿ. ಕೈ ಸಿಕ್ಕಬಿತ್ತೆ, ಏ ಕೈ ಸಿಕ್ಕಬಿತ್ತೆ. You are welcome. So hey guys, welcome back to my vlog. ಎಲ್ಲರಿಗೂ ಹೊಸ ವ್ಲಾಗಲ್ಲಿ ಸ್ವಾಗತ. ಇವತ್ತು ಸ್ವಲ್ಪ ಡಿಪ್ರೆಸ್ಡ್ ಆಗಿದ್ದೆ, Vlog ಮಾಡಬಾರ್ದು ಮಾಡಬಾರ್ದು ಅಂತ ಅಂದ್ಕೊಳ್ತಿದ್ದೆ. ಆದರೆ ಏನಾಗುತ್ತೆ ನೋಡೇ ಬಿಡೋಣ, ಇವತ್ತು Vlog ಕಂಟಿನ್ಯೂ ಮಾಡೋಣ ಅಂತ ಮತ್ತೆ ನಿಮ್ಮ ಎದುರುಗಡೆ ಕ್ಯಾಮ್ರಾ ಓಪನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತಿಂದ ಪೇಂಟಿಂಗ್ ಸ್ಟಾರ್ಟ್ ಅಂತ ಹೇಳಿದರು, ಆದರೆ ನೋಡಿದರೆ ಇಲ್ಲ ಅಂತೆ, ಕೆಲಸ ಇಲ್ಲ ಅಂತೆ, ಅಲ್ಲಿ ಮುಗೀತಂತೆ. ಈಗ ಸದ್ಯಕ್ಕೀಗ ಮನೇಲೇ ಇದ್ದೀನಿ, ಇನ್ನೂ ಕಂಟಿನ್ಯೂ Vlog ಮಾಡಬೇಕು. ಮತ್ತು ಹಂಗೆ ಮನೆಯಲ್ಲೇ ಇದ್ಕೊಂಡು ರೀಲ್ಸ್ ನೋಡ್ತಾ, ಬೆಳಗ್ಗೆಯಿಂದ ರೀಲ್ಸ್ ನೋಡ್ತಿದ್ದೆ. ಕಣ್ಣಲ್ಲಿ ಯಾವ ಥರ ಆಗಿದೆ ನೋಡಿ. ಅದಕ್ಕೆ ಹೊರಗಡೆ ಬಂದರೆ ಆದರೂ ಸರಿ ಆಗ್ಬೋದು ಅಂತ ಇಲ್ಲಿ ಬಂದಿದ್ದೀನಿ. ಈಗ ಮುಖ ಅರಳ್ತಾ ಇದೆ, ಒಂಥರ ಆಗ್ತಿತ್ತು ಎಷ್ಟೊತ್ತು ಮೊಬೈಲ್ ಯೂಸ್ ಮಾಡಿ ಮಾಡಿ. ಅದಕ್ಕೆ ಫ್ರೆಂಡಿಗೆ ಬರ್ಲಿಕ್ಕೆ ಹೇಳಿದ್ದೀನಿ, ಏನಾದರೂ ಜಿಂಗಲೆಲ್ಲ ಮಾಡೋಣ. ಈ ತೋಟದಲ್ಲಿ ನಾಗೇಶ್ ಕೆಲಸ ಮಾಡ್ತಿದ್ದಾರೆ. ಈಗ ನಾನು ರೋಷನ್ ಹೋಗಿ ನೋಡ್ಕೊಂಡು ಬರ್ತೀವಿ ಏನು ಮಾಡ್ತಿದ್ದಾರೆ ಅಂತ. ಎಂಟ್ರ್ ಆಗೋಣ ತೋಟದೊಳಗೆ. ಇಲ್ಲಿ ನೀರು ಕೊಡ್ಲಿದೆ ಈ ಕಡೆ ಕೆಳಗೆ. ನಾಗೇಶ್ ಬಂದಿದ್ರು. ಇದು ನೋಡಿ ರಬ್ಬರ್ ಹಾಲು, ರಬ್ಬರ್ ಹಾಲು ತೋರಿಸು ಇವರಿಗೆ. ನೋಡಿ ರಬ್ಬರ್ ಇದರಿಂದ ರೆಡಿ ಆಗೋದು ಹಿಂಗಿರ್ತದಲ್ಲ, ಹಿಂಗಿಂದ ಹೋಗಿ ಬರ್ತದೆ ಅದು, ಕಟ್ ಮಾಡಿರ್ತಾರೆ. ಸೊ ಕಟ್ಟಾಗಿ ನೆಕ್ಸ್ಟ್ ಇದನ್ನ ಹಾಲು ತೆಗೆದು, ಇಲ್ಲ ನೆಕ್ಸ್ಟ್ ಇದರ ಹಾಲು ತೆಗೆದು ಇದನ್ನ ಏನೋ ಒಣಸಿ ಏನೋ ಮಾಡ್ತಾರೆ. ಆಮೇಲೆ ಅದು ರಬ್ಬರ್ ಆಗ್ತದೆ. Rubber
Rubber is a rubber.
rubber is rubber called ಜಿಂಗಲ. ನೋಡಿ ಮಳೆ ಬಿದ್ದು ಎಲ್ಲ ಕಡೆ ನೀರು ತುಂಬಿ ಫುಲ್. ಹೇ ಬಾವಿ ಇತ್ತ, ಬಾವಿ ಅಂತ ಇದು. ಹೌದು ಮಾರ, ನೋಡ್ಕೊಂತಿರ್ಬೇಕು ಈ ಕಡೆ.
ಗುಕ್ಕದಿರೆ.
ಅದೇ ಇಲ್ಲ, ಹಂಗಾಗೋದಿಲ್ಲ, ನಾವು ಕಣ್ಣು ಹಿಂಗೆ ಮಾಡ್ಕೊ ಹೋಗೋದಿಲ್ಲ, ಹಿಂಗೆ ಮಾಡ್ಕೊ ಹೋಗ್ತೀವಿ. ಇಲ್ಲಿ ನಾಗೇಶಮ್ಮ ಕೆಲಸ ಮಾಡ್ತಿದ್ದಾರೆ. ನಾಗೇಶಮ್ಮ ಶೂ ನೋಡಿ, ಶೂ ಬಿಟ್ಟಕ್ಕೆ ಲೆಗ್ಸ್ ನೋಡಿ, ಲೆಗ್ಸ್ ನೋಡೋಕೆ ಮಾತ್ರ ಹಿಂಗಿದ್ದಾರೆ. ಶರ್ಟ್ ಕಳಿಸ್ರೆ ಹೆವಿ ಬಾಡಿ ಇದೆ, heavy physique, six pack X pack ಎಲ್ಲ ಹಾಗೆ ಇದೆ ಇನ್ನು. ಹಾಂ ಲೆಗ್ಸ್ ನೋಡಿ, ಲೆಗ್ಸ್ ಹೆಂಗಿದೆ. ಸಾರಿ ಲೆಗ್ಸ್ ಅಲ್ಲ, ಕಾಫ್ಸ್. ಏಯ್ ಕಾಫ್ ಮಸಲ್ಗೆ ಹೆಂಗೆ ಕೊಟ್ರೆ ಜಿಂಗಲಲ್ಲ. ನಮ್ಮ ಜೆನೆಟಿಕ್ ಒಳ್ಳೇದೆ, ಈ ಥರ ಬಾಡಿ ಎಲ್ಲ ನಾರ್ಮಲ್ ಜಿಮ್ಗೆ ಹೋಗಿದ್ರು ಒಳ್ಳೆ ಬಾಡಿ. ಹೆಂಗುಂಟು ನೋಡಿ ಊರು. ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದೀವಿ. ಏ ಸೊಳ್ಳೆ ರಾಶಿ ಗೈಸ್ ಇಲ್ಲಿ, ಸೊಳ್ಳೆ ಕಚ್ಚಿ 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 ಯಾಕಂತ ಗೊತ್ತಿಲ್ಲ ನನಗೆ ಮಾತ್ರ. ಒಂದೇ ನಿಮಿಷ, ಇದು ಒಳಗಿಂದ ಒಂಚೂರು ಎಸ್ಕೇಪ್ ಆಗಬೇಕು. ಮ್ಯಾಟ್ರಿಕ್ಸ್ ಅಂತೂ ಎಸ್ಕೇಪ್ ಆಗ್ಲಿಕ್ಕಾಗಿಲ್ಲ, ಇದ್ರೊಳಗಿಂದ ಆದರೂ ಎಸ್ಕೇಪ್ ಆಗ್ತಿದ್ದೀನಿ.
ನೋಡಿ ಗೈಸ್, ಪ್ಲೇಸ್ ನೋಡಿ ನೀವು, ಪ್ಲೇಸ್ ನೋಡಿ. ಈ ಮನೆ ನೋಡಿ, ಇವ್ರದ್ದೇ ಇದು. ತೋಟದೊಳಗೆ ಈ ಥರ ಒಂದು ಹಳೆ ಮನೆ ಇದೆ. ಮೊದಲು ಇದ್ದಿದ್ರು ಅನ್ಸುತ್ತೆ ಇಲ್ಲಿ, ಆಮೇಲೆ ಬಾಡಿಗೆನೂ ಕೊಟ್ಟಿದ್ರು. ಈಗ ಯಾರಿಲ್ಲ ಈ ಪ್ಲೇಸಲ್ಲಿ. ಇದು ಪೂರಾ ರಬ್ಬರ್ ತೋಟ. ಅದು ನೋಡಿ ಆ ಕೆಳಗೆ, ಅಲ್ಲಿ ಕೆಳಗೆ ನೀರು ಕೊಡ್ಲಿದೆ. ಅದು ಈಗ ಪೂರಾ ಮಟಾಶ್ ಮಾಡಿದ್ದಾರೆ, ಮಟಾಶ್. ಈ ಹಾವು ನೋಡಿ ಗೈಸ್, ಹಾವು ಜಿಂಗಲೆಲ್ಲ ಹುಸ್ಸೆ. ಒಳ್ಳೆ ಗಾಡಿ ತಗೊಂಡು ಬರಬೇಕು, ಥಾರ್ ಗೀರೆಲ್ಲ ಇರಬೇಕು, ಆರಾಮ್ಸೆ ಆಫ್ ರೋಡ್ ಮಾಡ್ಕೊಂಡು ಹೋಗ್ಬೋದು. ಫುಲ್ ತೋಟದ ಒಳಗೆ ಸೀದಾ ಹೋಗ್ಬೋದು ತಗೊಂಡು. ಹೂ ಹೂ. ಇಲ್ಲಿಂದ ನೋಡ್ರೆ ಒಳ್ಳೆ ಪ್ಲೇಸ್, ಸೆಕ್ ಸೆಕ್ ಪ್ಲೇಸ್. ಅಲ್ಲಿ ನೋಡಿ ಗದ್ದೆ. ಈ ಸೈಡ್ ನವಿಲ್ ಆರ್ what? S, ಇಲ್ಲೆಲ್ಲ ಒಳ್ಳೆ ಮೂವಿ ಶೂಟ್ ಮಾಡ್ಬೋದು. ಮಾಡಬೇಕು, ಟೈಮ್ ಬರಲಿ. ಯಾವ್ದಾದ್ರು ಹೀರೋ ಯಾವುದಾದ್ರು ಕರ್ಕೊಂಡು ಬರ್ಬೇಕು. ನಮಗೆಲ್ಲ ಸುಟ್ಟಾಗೋದಿಲ್ಲ ಗೈಸ್. ನಮ್ಮ ಮುಖ ಏನಿದು ಒಂಥರ ಶೇ ಸಿಗ್ಮಾ ಸಿಗ್ಮಾ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಆದಷ್ಟು ಬೇಗ ಏನೇನೋ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಪ್ಲ್ಯಾನ್ ಎಲ್ಲ ಇಟ್ಕೊಂಡಿದ್ದೀನಿ. ದಿವಸಕ್ಕೆ ಬರೀ ನಂಗೆ 10K views ಬಂದರೆ ಸಾಕು ಗೈಸ್. ಶೇರ್ ಮಾಡಿ ನೀವು ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ದಿವಸಕ್ಕೆ 10K views ಬರುವಾಗ ಮಾಡಿ. ನಾನು ನಿಮಗೆ ಯಾವ್ಯಾವ ಥರ ವೀಡಿಯೋ ಮಾಡಿ ಕೊಡ್ತೇನೆ ಅಂದರೆ ಕೊಡಬೇಕು ನನಗೆ ನೀವು. ಓಕೆ, ನಮ್ಮ ಕಡೆ ನನ್ನ ಮೇಲೆ. ಇದು ನಮ್ಮ ಮನೆ ಕಡೆ. ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಹೊಸ ಯೂಟ್ಯೂಬ್ ಚಾನಲ್ ಅಲ್ಲ, ನಿಮಗೆ ಗೊತ್ತಾಗಬೇಕು ನಮ್ಮ ಊರು ಯಾವ ಥರ ಇದೆ ಅಂತ. ಇದ್ರೆ ಒಂದು ಹೇಳಿ ಕಮೆಂಟ್ ಮಾಡಿ, ನಮ್ಮ ಊರದೇ ಒಂದು ಟೂರ್ ಮಾಡ್ತೀನಿ. ಇದು ನಮ್ಮ ಮನೆ, ಈ ಥರ ತೋಟದ ಮಧ್ಯೆ ಇದೆ. ಇವಳ ಹೆಸರು ಪುಟ್ಟಿ ಅಂತ, ಅವಳ ಹೆಸರು ನೆನಪು. ಆ ಹೆಸರು ಎಂತ ಅದ್ರದ್ದು? ಆ ಕರು ಹೆಸರು ಶನಿವಾರ ಶುಕ್ರಿ. ಏನು ಹೆಸರು ಗೊತ್ತಿಲ್ಲ, ನೆನಪು ಆಯ್ತು ಮಾರ. ಹಿಂಗೆ ಎಲ್ಲ ಅಂದ್ಕೊಂಡಿದ್ರು, ಇವನು Vlog ಮಾಡೋದು ನೋಡಿದ್ರೆ, ಕರುಗಳದೆಲ್ಲ ವ್ಲಾಗಲ್ಲಿ ತೋರಿಸೋದನ್ನು ನೋಡ್ಕೊಂಡ್ರೆ ಇವನೇನು ಕರುಗಳದ್ದು ಫುಲ್ ಕೇರ್ ಮಾಡ್ತಾನೆ ಹಾಗೆ. ಹಾಗೇನಿಲ್ಲ, ನಾನು ಈ ಎಷ್ಟೋ ಟೈಮ್ ಆದಮೇಲೆ ಇವತ್ತು ನೋಡ್ತಾ ಇದ್ದೀನಿ. ನಮ್ಮ ಮನೆ ದನ ನಾನೇ ನೋಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬ್ಯುಸಿ ಇತ್ತೀಚೆಗೆ. ಇವಳ ಹೆಸರು ಹಂಗೆ ನೆನಪಾಯ್ತು. ಓ, ಆ ಕರುನ ಕೊಟ್ಟಾಯ್ತು. ಏ, ಇದು ನಮ್ಮ ಕರು ಅಲ್ಲ ಮರ, ಇದ್ದ ನಮ್ಮದೇ. ಏನು ನಂಗಂತೂ ಗೊತ್ತಿಲ್ಲ ಗೈಸ್, ನಾನು ಈ ಕಡೆ ಎಲ್ಲ ನೋಡೋದು ಇಲ್ಲ. ಪ್ಲೇಸ್ ನೋಡ್ಕೊಳ್ಳಿ ಹೆಂಗಿದೆ. ನಾನು ಹೆಚ್ಚಿನ ಟೈಮಲ್ಲಿ ಇಲ್ಲಿ ಇರೋದಿಲ್ಲ. ಏಯ್, ನೀನು ಸ್ನ್ಯಾಪ್ ಹಾಕ್ತಿದ್ದಾನೆ. ನಾ ಎಲ್ಲಾದರೂ ಹೋದರೆ ಸ್ನ್ಯಾಪ್ ಹಾಕೋದು, ಮಾತಾಡ್ಸೋದಿಲ್ಲ. ನೋಡು, ಬರೋಕೆ ಹತ್ತಿರ ಬರೋಕೆ ಹೆದರ್ಕೊಳ್ತಾರೆ. ಹಾಂ, ಮತ್ತೊಂದು ಗೈಸ್, ನಾನು ಸುಮ್ಮನೆ ನಿಂತ್ಕೊಂಡಿರ್ತೀನಿ ಎಲ್ಲಾದರೂ ಹೋದರೆ, ನನಗೆ ಮಾತಾಡಿಸ್ಬೇಕಂತ ಅಷ್ಟು ದೂರದಲ್ಲಿ ಬಂದು ನಿಂತ್ಕೊಂಡಿರ್ತಾರೆ, ಮಾತಾಡೋಕ್ಕೆ ಹೆದರ್ಕೊಳ್ತಾರೆ. ಆಮೇಲೆ 5-6 ನಿಮಿಷ ಯೋಚನೆ ಮಾಡಿ ಮಾಡಿ ಆಮೇಲೆ ಲಾಸ್ಟಿಗೆ ಬರ್ತಾರೆ. ಯಾಕೆ ಗೈಸ್ ನೀವು ಅಷ್ಟು ಹೆದರ್ಕೊಳ್ತೀರಾ? ನಾನು ಮನುಷ್ಯನೇ ನಿಮ್ಮ ಥರನೇ. ಬನ್ನಿ, ಸೀದಾ ಬನ್ನಿ, ಸೀದಾ ಮಾತಾಡಿಸಿ, ಹೆದರ್ಕೊಳ್ಬೇಡಿ. ನೀವು ನಮ್ಮ ಫ್ಯಾಮಿಲಿ, ನಾವು ನಿಮ್ಮ ಫ್ಯಾಮಿಲಿ ಅಲ್ವಾ, ಅದೇ ಥರ ಹೆದರ್ಕೊಳ್ಬೇಡಿ.
ಯುವರ್ಸ್. ಮತ್ತು ನನ್ನ ಸ್ನ್ಯಾಪ್ ಗೀಪ್ ಹಾಕೋದಿದ್ರೆ ಮೊದಲೇ ಹೇಳಿಡಿ, ಸ್ವಲ್ಪ ಸಿಗ್ಮಾ ಆದರೂ ಮಾಡ್ತೀನಿ. ಇದ್ರೆ ಯಾರು ನೋಡ್ತಾರೆ ಸ್ನ್ಯಾಪ್? ಇವಳು ಬೆಕ್ಕು, ಬೆಕ್ಕೆ ಅಂತ ಅವಳ ಹೆಸರು. ಮೂಗ್ ಮೂಗ್ ಮೂಗ್. ಅಲ್ಲಿ ನಮ್ಮ ನಾಯಿ ಇದೆ, ತೋರಿಸ್ತೀನಿ. ಎಲ್ಲ ಜಿಂಗಾಲಾಗಿದೆ ಗೈಸ್ ಇಲ್ಲಿ, ಮಳೆ ಅಲ್ಲ. ಇದು ಮನೆ ಒಳಗೆ, ಮನೆ ಹೋಮ್ ಟೂರ್ ಮಾಡ್ತೀನಿ. ಇದು ನಮ್ಮ ರಾಕಿಗೆ ಒಂದು ಹೊಸ ಮನೆ ರೆಡಿ ಮಾಡಿದ್ವಿ. ರಾಕಿ ಮನೆ ಹಳೆದೆ, ಆದರೆ ಈ ಕಡೆ ಹಾಕಿದ್ವಿ. ಮೊದಲು ಇಲ್ಲಿತ್ತು, ಈಗ ಇಲ್ಲಿ ಹಾಕಿದ್ವಿ. ಓಕೆ ರಾಕಿ, ಒಂದು ಹಾಡು ಹೇಳು. ಹಾಂ, ಖಾಲಿ ಮಾಡಿದ್ದಾನೆ. ಗುಡ್ ಬಾಯ್. ನಿಂಗೆ ಮೂಕೊಡು ಮೂಗು. ಶಿ, ಕೈ ಸಿಕ್ಕಬಿತ್ತೆ. ಏ ಕೈ ಸಿಕ್ಕಬಿತ್ತು, ನಿಜ ಕೈ ಸಿಕ್ಕಬಿತ್ತು. ಬಾಯ್ ಬಾಯ್. ಇದು ನನ್ನ ಸೈಕಲ್. ಸರಿ ಮಾಡಬೇಕು ಸರಿ ಮಾಡಬೇಕು ಅಂತ ತುಂಬ ಟೈಮ್ ಆಯಿತು, ಆದರೆ ಹಾಗೆ ಇದೆ. ಏನು ಮಾಡೋದು ಗೈಸ್? ಇದು ನೋಡಿ ನನ್ನ ಪೇಂಟಿಂಗ್ ಡ್ರೆಸ್.
ಎಲ್ಲಿ ಹೋತೆ?
ಸ್ವಲ್ಪ ಒಂಚೂರು ಹಂಟಿಂಗ್ ಮಾಡುವಂತ. ಇಷ್ಟು ದೊಡ್ಡದು ಬೇಡ, ಚಿಕ್ಕದು. ಬೇರೆ ಕೆಲಸ ಇಲ್ಲಲ್ಲ, ಅದಕ್ಕೆ ಇದೆಲ್ಲ ಮಾಡು. ಕಣ್ಗಳು ತಗೊಳ್ಬೇಡಿ ಅಂತ ಅಜ್ಜಿ. ಎಷ್ಟು ಹೈಟ್ ಹೋಗ್ತದೆ ನೋಡು. ಅಡಿಕೆ ತೆಗೋ, ಅಡಿಕೆ. ನನ್ನ ಕೈಗೆ ಬಡಿದ್ರೆ, ಇದು ತೆಗೆದು ನನ್ನ ಕೈಗೆ ಬಡಿದ್ರೆ ಅಲ್ಲಿ ನಗಾಡ್ತಾ ಇದ್ದಾರೆ.
ಮೈ ನೀರು ಬೀಳ್ತಿತ್ತ ಅಡ್ಡ. ಎಲ್ಲಿ ಹೋಯ್ತಾ?
ಏಯ್, ಸ್ವಲ್ಪ ಹೈಟ್ ಹೋಗೋದಿಲ್ಲ ಅದ, ಸ್ವಲ್ಪ ಹೈಟ್ ಹೋಗ್ತಿಲ್ಲ. ತಮಾಷೆ ಅಲ್ಲ. ಇಲ್ಲಿ ಕೂಡ ನಾನು ಟ್ರೈ ಮಾಡ್ತೆ. ನನ್ನ ಕಣ್ಣು ಶಾರ್ಪ್ ಇದೆ ಈಗ. ಸ್ವಲ್ಪ ರೀಲ್ಸಲ್ಲಿ ನೋಡೋದು ಕಡಿಮೆ ಮಾಡಿದಲ್ಲ ಇವತ್ತು. ಇವತ್ತು ಇಡೀ ಎಂಜಾಯ್ ಮಾಡೋದು, ಲೈಫನ್ನು ಎಂಜಾಯ್ ಮಾಡಿ ಏನೇನೋ ಮಾಡಿದ್ವಿ. ಸುಮ್ಮನೆ ತುಂಬ ಹೊತ್ತು ಕೂತ್ಕೊಂಡ್ವಿ ಎಡಿಟಿಂಗ್ ರೂಮಲ್ಲಿ. ಏನೋ ಒಂದು ಒಳ್ಳೊಳ್ಳೆ ಪ್ಲ್ಯಾನಲ್ಲಿ ಹಾಕಿದ್ವಿ. ಕಾಯ್ತಾ ಇರಿ, ಕಾಯ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಈಗ ಬಾಳೆ ಗಿಡನ ತೆಗೋ ಬನ್ನಿ. ಬಾಳೆ ಗಿಡ ಫೋಕಸ್ ಮಾಡು ಬ್ರೋ. ಆಕಾಶ್. ನಾನು ಅನ್ಕೊಂಡಿದ್ದೆ ಕೋಳಿ ಗಿಳಿಗೆ ಹೊಡೆಯುವ ಅಂತ. ಇಲ್ಲಿ ನೋಡಿದ್ರೆ ಇಷ್ಟು ಫೋರ್ಸಲ್ಲಿದೆ. ಏನಾದ್ರು ಹೊಡೆದಿದ್ರೆ ಕೋಳಿ ಮಟ್ಟ ಆಗ್ತಿದೆ ಕೋಳಿ. ಮೊನ್ನೆ ಬೆಕ್ಕಿಗೆ ಒಂದು ಕಲ್ಲಲ್ಲಿ ಹೊಡಿಬೋದಿತ್ತು. ಬೆಕ್ಕಿನ ಮರಿ ಇದು ಅಮ್ಮ. ಮೊದಲೇ ಆ ಕವರ್ ಹೋಲಿದೆ, ನೀರು ಬೀಳ್ತಾ ಇದೆ. ಈಗ ಕಟ್ಟೋದಕ್ಕೆ ಒಂದಿನ ಆಗ್ತದೆ. ಬಿಡ ಬಿಡ ಸಾಕು ಬಿಡ ಅದು. ಹಾಂ, ನನ್ನ ಕೈಗೊಂದು ಬರ್ದಿದ್ದು ಸಾಕು. ಎಸ್, ಆದರೆ ಕಲ್ಲಲ್ಲೇ ಬಿತ್ತು.
No one can stop us. Swachh Bharat Abhiyan, ಏನಾದರೂ ಕಸ ಗಿಸ ಮಾಡಿದ್ರೆ ಅದನ್ನ ತಂದು ಡಸ್ಟ್ಬಿನ್ಗೆ ಹಾಕಿ, ಮನೇಲೇ ಇರೋದು. ಬಾಯ್. ಈಗ ಗಾಡಿ ತಗೊಂಡು ಅಂಗಡಿ ಕಡೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಇದೇ ನೀರು ಕೊಡ್ಲು, ಅಲ್ಲಿದೆಯಲ್ಲ ನೀರು ಕೊಡ್ಲು ಅಂತ. ಒಂದು ಟೈಮಲ್ಲಿ ನನ್ನ ಫೇವ್ರೇಟ್ ಪ್ಲೇಸ್ ಅದು, ಇದೀಗ ಪೂರ ಹೋಗಿದೆ. ಅದು ಹಾಗೆ ಗೈಸ್, ನನಗೆ ಇಷ್ಟವಾದ ವಸ್ತು ಯಾವುದು ಬೇಗ ಸಿಗುವುದಿಲ್ಲ, ಸಿಕ್ಕ ಇಷ್ಟವಾದ ವಸ್ತು ಯಾವುದು ನನ್ನ ಹತ್ರ ಜಾಸ್ತಿ ಟೈಮ್ ಇರೋದಿಲ್ಲ. ಫೈನಲಿ, ಎಸ್ ಫೈನಲಿ ಗೈಸ್, ನಮ್ಮ ಕಟಿಂಗ್ ಶಾಪ್ ಅಣ್ಣ ಬಂದ.
ಮಾತಾಡ್ಸ್ಕಪ್ಪ ಮರ ಒಂದೊಂದು.
ಕಟಿಂಗ್ ಶಾಪ್ ಅಣ್ಣ, ದೇವ್ರ ಅಣ್ಣ. ತುಂಬಾ ದಿನ ನಂತರ ನಮ್ಮ ಭಯ ಬಂದ್ರು. ಬಾಬಾ ಅದ ಭಯ. ಹಾ ಅಬ್ಬಾ, ಈಗ ಒಂದು ಖುಷಿ ಆಗ್ತಾ ಇದೆ.
ಹಾ, ಓಕೆ ಸರ್.
ಕಟಿಂಗ್ ಮಾಡ್ತೇನೆ ನಾಳೆ, ಎಲ್ರಿಗೂ ಮಗು ಮಾಡ್ತೇನೆ.
ನಮಸ್ಕಾರ.
ಬಸ್ ಕಟ್ ಮಾಡ್ಬೋದಿತ್ತು. ಚಳಿ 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 ಹೊಡ್ತಾ ಈಗ. ಅಂಗಡಿಗೆ ಬಂದಿದ್ವಿ, ಸುಮ್ಮನೆ ಒಂದು ಜ್ಯೂಸ್ ಬೇಕಿತ್ತು. ಬಚ್ಚ ಇದು ಬಸ್ ಬಂತು ಮರ ಸಾಯ್ಲಿ, ಈಗ ಎಲ್ಲ ಗುರ್ತಿಡಿದ್ರು. ಮಳೆ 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 ಬಸ್ ಬಂತಂದ್ರೆ ಏನ್ ಬಿಟ್ಟು ಸೀದಾ ಮುಂದೆ ಹೋದೆ, ಮುಂದೆ ಹೋಗಿ ತಿರ್ಸ್ಕೊಂಡು ಬಂದೆ. ಈಗ ಆ ಬಸ್ಸಲ್ಲಿ ಇದ್ದವ್ರು ಯಾರು ನಾನು ನೋಡಿರ್ಬೋದು, ಅವ್ರೀಗ Vlog ನೋಡ್ತಾ ಇದ್ರೆ ಎಂತ ಹೆದರಿಕೆ ಬುಕ್ಲ ಬ್ರೋ ನೀ ಅಂತ ಕಮೆಂಟ್ ಹಾಕಿ. ಸತ್ತೋಗಿ ಇವ್ ನಾನು ಹುಡುಕ್ತಾ ಇದ್ದಾನೆ ಎಲ್ಲ ಹಾಕೊಂಡು, ನಂಗೆ ಕಾಲ್ ಮಾಡ್ತಾ ಇದ್ದಾನೆ. ಅಲ್ಲಿ ಕಟಿಂಗ್ ಶಾಪರೆಲ್ಲ ಹೇಳಿದಂತೆ ಅವನು ಅಲ್ಲಿ ತಗೊಂಡು ಹೋದ ಅಂತ. ಮಳೆ ಬರ್ತದೆ, ಬೇಗ ಮನೆ ಸೇರ್ಕೊಳ್ಳೋಣ. ಅಲ್ಲ, ನಾಚಿಕೆಯಾಗಿ ನಾನು ಗಾಡಿ ತಗೊಂಡು ಓಡೋಗ್ಲಿಲ್ಲ. ಹುಡುಗಿರಂದ್ರೆ ನನಗೆ ಹೆದರಿಕೆ, ಅದಕ್ಕೆ ಓಡೋಗಿದ್ದು. ಹೆಂಗಾಯ್ತು ನಿಂಗೆ ಆ ಟೈಮಲ್ಲಿ? ಎಲ್ಲರೂ ಅಲ್ಲ, ಅದಕ್ಕೆ ಓಡೋಗಿದ್ದು ನಾನು. ಅಲ್ಲಿ ಎಲ್ಲರೂ ಗುರ್ತಿರ್ತಾರೆ ಗೈಸ್. ಈಗ ಅಂದರೆ ಮೊದಲಿನ ಥರ ಎಲ್ಲ ಈಗ ಏನು ಅಂದರೆ ಬಸ್ಸಲ್ಲಿ ಇರೋರು ಎಲ್ಲರೂ ವೀಡಿಯೋ ನೋಡೋರೆ, ಅದಕ್ಕೆ ನಾನು ಓಡೋದೆ. ನಾನು ಮೊದಲೇ ಗೆಟಪ್ ನೋಡಿ, ನಂದು ಮಂಗನ ಥರ ಇದ್ದೀನಿ. ಈ ಗೆಟಪಲ್ಲಿ ಸಿಗಿದ್ರೆ ಮತ್ತೆ ಇನ್ನೊಂದು ರಿಯಲ್ ಏನು ಹೇಳ್ಬೇಕಂದ್ರೆ, ನಿಜ ನಾನು ಸುಳ್ಳು ಹೇಳೋದಿಲ್ಲ, ನಂಗೆ ಸ್ವಲ್ಪ ಒಂಚೂರು ಹೆದರಿಕೆ ಹುಡುಗಿರಂದ್ರೆ. ಅದು ಸರಿ ಮಾಡ್ಕೊಳ್ಬೇಕು ಬೇಗ, ಹಿಂಗೆ ಇದ್ರೆ ನನಗೆ ಪ್ರಾಬ್ಲಮ್. ಪಾಪ ಇವನ ಪರಿಸ್ಥಿತಿ ಎನ್ಸ್ಕೊಂಡ್ರೆ ನಂಗೆ ನಗೆ ಬರ್ತಾಯಿದೆ. ಆ ಥರ ಆಗಿತ್ತಂತೆ ಇವನಲ್ಲಿ. ಇವನ್ನೆಲ್ಲ ಗುರ್ತಿಡಿದ್ ನೆಗಡ್ಸ್ರು, ಇವನ್ನೆಲ್ಲರೂ ಅಲ್ಲಿ ಗುರ್ತಿಡಿದ್ರು. ಅಂದರೆ ಓ ನನ್ನ ಫ್ರೆಂಡು ಅಲ್ಲಿ ಹೋಗ್ತಾ ಇದ್ದಾನೆ, ಇವನ್ನೆಲ್ಲರೂ ಗುರ್ತಿಡಿದ್ರು. ನಾನು ಇರಲಿಲ್ಲ. ಒಳ್ಳೆ ಕೆಲಸ ಮಾಡಿದೆ ಅಲ್ಲಿ, ಹಾರಿ ಒಳ್ಳೆ ಕೆಲಸ ಮಾಡಿದೆ, ಬೆಸ್ಟ್ ಡಿಸಿಷನ್ ತಗೊಂಡೆ ನಾನು. ಅಲ್ಲಿ ಒಂದು ನಿಮಿಷ ಏನು ತಡಬಡ ಮಾಡಿಲ್ಲ ನಾನು. ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿದ್ನಲ್ಲ, ಅದೇ ಟೈಮ್ ಸೀದಾ ಗಾಡಿ ಎತ್ಕೊಂಡು ಸೀದಾ ಹೋಗ್ತಾ ಇದ್ದೆ. ಒಂದು 500 ಮೀಟ್ರ್ ಹೋಗಿ ಒಂದು ಟರ್ನ್ ಹೊಡ್ಕೊಂಡು ಬಂದೆ. ಓಕೆ, ನಂಗೆ ಗೊತ್ತು ಇವತ್ತಿನ Vlog ಸ್ವಲ್ಪ ಬೋರಿಂಗ್ ಇತ್ತು. ಹಾಗಂತ ನೀವು ಹೋಗಿ ಈಗ ರೀಲ್ಸ್ ನೋಡ್ಲಿಕ್ಕೆ ಕೂತ್ಕೊಳ್ಬೇಡಿ, ಬೇರೆ ಯಾವ್ದಾದ್ರು ಯೂಟ್ಯೂಬ್ ವೀಡಿಯೋ ನೋಡಿ. ರೀಲ್ಸ್ ನೋಡಿದರೆ ತಲೆ ಕೆಟ್ಟೋಗುತ್ತೆ. ಒಂದು ಕೆಲಸ ಮಾಡಿ, ನಂದೇ ಹಳೆ ವೀಡಿಯೋಸ್ ಎಲ್ಲ ನೋಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ Vlog ಸೈಕ್ ಕೊಡ್ತೀನಿ. ಬಾಯ್ ಬಾಯ್.